ಒಂದಲ್ಲ, ಇನ್ನು ಮುಂದೆ ಒಳ್ಳೆಯ ಕೆಲಸ ಮಾಡಲಿ ಅಂಥೇಳಿ ಆಶೆ ಪಡ್ತಾ ಇದ್ದೀನಿ ಅನ್ಬೋದು. ಆದರೆ ನಾನು ಏನು ಮಾಡಬಲ್ಲೆ ಇನ್ನು ಮುಂದೆ? ಕಣ್ಣು ಗುಳಿ ಬಿದ್ದು ಬೆನ್ನು ಬಾಗಿ ಇರುವಂಥ ನಾನು ಏನು ಕೊಡಬಲ್ಲೆ? ಹಡಪದ ಅಪ್ಪಣ್ಣನ ಧರ್ಮಪತ್ನಿ ಲಿಂಗಮ್ಮ ಒಂದು ಮಾತು ಹೇಳ್ತಾಳೆ, ನೋಡುವಡೆ ಕಣ್ಣಿಲ್ಲ, ಮಾಡುವಡೆ ಹಸ್ತವಿಲ್ಲ, ನಡೆಯುವಡೆ ಕಾಲಿಲ್ಲ, ನೆನೆಯುವಡೆ ಮನವಿಲ್ಲ ಅಂತಾರೆ. ಆ ಸ್ಥಿತಿಯಲ್ಲಿ ನಾನಿದ್ದೇನೆ. ಆದರೂ ಸೋಮಶೇಖರ್ ಅವರು ಈ ಪ್ರಶಸ್ತಿ ವಿಷಯ ಪ್ರಸ್ತಾಪ ಮಾಡಲಿಕ್ಕೆ ನನ್ನಲ್ಲಿ ಬಂದಾಗ ನಾನು ಅವ್ರಿಗೆ ಹೇಳಿದೆ, ಯಾರಾದರೂ ಹಸಿರು ಎಲಿಗೆ ಕೊಡಿ, ಹಣ್ಣೆಲಿಗೆ ಯಾಕೆ ಕೊಡ್ತೀರಿ ಅಂತ ಹೇಳಿದೆ. ಆದರೆ ಅವರು ಕೇಳಲಿಲ್ಲ. ಆದರೆ ಕಳೆದ 30 ವರ್ಷಗಳಿಂದ ಬಸವ ವೇದಿಕೆ ಮಾಡಿಕೊಂಡು ಬರ್ತಾ ಇರುವಂತಹ ಸಾಂಸ್ಕೃತಿಕ ಸೇವೆಯನ್ನು ನಾನು ಬಲ್ಲವನಾಗಿ, ಮತ್ತು ನನ್ನ ಸೋಮಶೇಖರ್ ಅವರು ನನಗೆ ಬೆಳೆದಿರುವಂತಹ ಆತ್ಮೀಯ ಸಂಬಂಧದಿಂದಾಗಿ ನಾನು ಸುಮ್ಮನೆ ಒಪ್ಪಿಕೊಂಡು ನಾನು ಇಲ್ಲಿಗೆ ಬಂದೆ. ಈ ಹೊತ್ತು ನನಗೆ ಸಂತೋಷ, ನಾನು ಅತ್ಯಂತ ಗೌರವಾದರಗಳಿಂದ ಇಟ್ಟುಕೊಂಡಿರುವಂತಹ ನಮ್ಮ ಪರಮಪೂಜ್ಯ ಆದಿಚುಂಚನಗಿರಿ ಜಗದ್ಗುರುಗಳಾದಂತಹ ಪೂಜ್ಯ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ನಮ್ಮೆಲ್ಲರ ಗೌರವಾನ್ವಿತರಾದಂಥ ಸಂಸತ್ ಸದಸ್ಯರು ಮತ್ತು ಮಾಜಿ ಮುಖ್ಯಮಂತ್ರಿಗಳು, ನಾನು ಯಾಕೆ ಅವರನ್ನು ಎಂದೂ ಮರೆಯಲ್ಲ ಅಂದರೆ, ನನಗೆ ಪ್ರಿಯವಾದಂಥ ಜಾನಪದ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಅವರು ಕೊಟ್ಟಂಥ ನೆರವನ್ನು ನಾನು ಅವರ ಅಧ್ಯಕ್ಷತೆಯಲ್ಲೇ ಇವತ್ತು ನಾನು ಈ ಪ್ರಶಸ್ತಿ ಪಡೆಯುವಂತಹದ್ದು ನನಗೆ ಸಹಜವಾಗಿ ಸಂತೋಷ ಉಂಟು ಮಾಡಿದೆ. ಇವತ್ತು ನನ್ನ ಜೊತೆಯಲ್ಲಿ ನಾನು ಬಹುಶಃ ನಮ್ಮ ನಾಡಿನ ಅತ್ಯಂತ ಪ್ರತಿಷ್ಠಿತ, ನಾಡಿನ ಅಷ್ಟೇ ಇಲ್ಲ, ರಾಷ್ಟ್ರದ ಒಂದು ಪ್ರತಿಷ್ಠಿತವಾದಂತಹ ಕೇಂದ್ರ ವಿಜಯಪುರದ ವಚನ ಪಿತಾಮಹ ಪಳಗಟ್ಟಿ ಹಾಗೂ ಹಳಕಟ್ಟಿಯವರ ಸಂಶೋಧನಾ ಕೇಂದ್ರ. ಆ ಕೇಂದ್ರದ ಪ್ರಮುಖರಾಗಿರ್ತಕ್ಕಂಥ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಮ್ಮ ಮಧುಬಾವಿಯವರು ಬಂದಿದ್ದಾರೆ. ಅವರು ಇವತ್ತು ನನ್ನ ಜೊತೆಯಲ್ಲಿ ಸಂಸ್ಥೆಯ ಪರವಾಗಿ ಇದನ್ನು ಸ್ವೀಕಾರ ಮಾಡಿದ್ದಾರೆ. ಹಾಗೆಯೇ ಇವತ್ತು ನಮ್ಮ ಗಾಯಕಿ ಪಲ್ಲವಿಯವರು ನನ್ನ ಜೊತೆಯಲ್ಲಿ ಪ್ರಶಸ್ತಿ ಸ್ವೀಕಾರ ಮಾಡಿದ್ದಾರೆ, ಇದು ಸಂತೋಷ. ಮತ್ತು ಈಗ ತಾನೇ ನಮ್ಮೆಲ್ಲರ ಗೌರವಾನ್ವಿತರಾದಂತಹ ನಮ್ಮ ರಾಜ್ಯದ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಮಾನ್ಯ MB Patil ಅವರು ದಯಮಾಡಿಸಿದ್ದಾರೆ. ಅವರೇ ಇವತ್ತು ಈ ಸಂದರ್ಭದಲ್ಲಿ ತಂದಿರತಕ್ಕಂಥ ಸಂಚಿಕೆಯನ್ನು ಅವರೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಇಂಥ ಎಲ್ಲ ಅಭಿಮಾನಿಗಳ ಎದುರಿಗೆ ನಾನು ಪ್ರಶಸ್ತಿ ಸ್ವೀಕಾರ ಮಾಡಿರೋದು ನನಗೆ ಸಹಜವಾದ ಸಂತೋಷ ಉಂಟು ಮಾಡಿದೆ. ಇಂಥ ಒಂದು ಅಭಿಮಾನ ತೋರಿಸಿದ್ದಕ್ಕಾಗಿ ಬಸವ ವೇದಿಕೆಯ ಎಲ್ಲ ಬಂಧುಗಳನ್ನು ನಾನು ಕೃತಜ್ಞತೆಯಿಂದ ಸ್ಮರಿಸ್ತೇನೆ.